ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ಭಾರತಿ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಸ್ನೇಹಿತರೆ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಇದು ಆರನೇ ತಾರೀಕು, ಜೂನ್ ಆರನೇ ತಾರೀಕು ವಿಡಿಯೋ ಆಗಿರುತ್ತೆ ಸ್ನೇಹಿತರೆ. ಏನಂದರೆ ಆವತ್ತು ನನ್ನ ಮಗಂದು ನಂದು ಇಬ್ರದ್ದು ಬರ್ತಡೇ ಇತ್ತು. ಅಂದರೆ ಇಬ್ಬರು ನನ್ನ ನಾನು ಹುಟ್ಟಿದ ದಿನನೇ ಅವನು ಹುಟ್ಟಿರೋದು. ನಾನು ಬರ್ತಡೇ ಮಾಡ್ಕೊಳ್ಳಲ್ಲ ಸ್ನೇಹಿತರೆ, ಅವನಿಗೆ ಮಾತ್ರ ಜೊತೆನಲ್ಲಿ ನಿಂತ್ಕೊಂಡು ಕೇಕ್ ಕಟ್ ಮಾಡಿಸ್ತೀನಿ ಯಾವಾಗ ವರ್ಷ ವರ್ಷನೂ. ಅದೇ ಈ ವರ್ಷ ನನ್ನ ಜೊತೆನಲ್ಲಿ ಕೆಲಸ ಮಾಡೋರು ಅವ್ರಿಗೆ ಗೊತ್ತು ನನ್ನ ಬರ್ತಡೇ ಯಾವತ್ತು ಅಂತೇಳಿ. ಯಾಕಂದರೆ ಅವ್ರ ಮಗನೂ ಅವತ್ತೇ ಅಂತೆ ಹುಟ್ಟಿರೋದು. ಅದಕ್ಕೆ ಜ್ಞಾಪನ ಇಟ್ಕೊಂಡು ನನ್ಗೆ ಅರ್ಶಿನ ಕುಂಕುಮ ಸೀರೆ ಇದನ್ನೆಲ್ಲ ತೊಗೊಬಂದು ಕೊಟ್ಟರು ಸ್ನೇಹಿತರೆ. ನೋಡ್ರಿ, ಅವ್ರು ಕೊಡಬಾರ್ದು ಅಂತ ಹೇಳ್ಬಿಟ್ಟು ಬೇರೆಯವ್ರ ಕೈಯಿಂದ ನನ್ಗೆ ಅರ್ಶಿನ ಕುಂಕುಮ ಕೊಡಿಸ್ತವ್ರೆ ಸ್ನೇಹಿತರೆ. ಐದು ಜನ ಸೇರಿಸಿ ಕೊಟ್ಬಿಡ್ರಿ ಆ ಅಕ್ಕನಿಗೆ ಅಂತ ಹೇಳ್ಬಿಟ್ಟು ಅರ್ಶಿನ ಕುಂಕುಮ ಇಬ್ಬರು ಸೀರೆ ತೊಗೊಂಡು ಬಂದಿದ್ರು. ಇಬ್ರು ಇಬ್ರದ್ದು ಸೀರೆನೂ ಕೊಡಿಸ್ತವ್ರೆ ಸ್ನೇಹಿತರೆ. ನಾನು ಅದೆರಡೂ ಸೀರೆ ಒಂದ್ಸರಿ ವಿಡಿಯೋ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಪ್ರೀತಿ ವಿಶ್ವಾಸ ಎಷ್ಟು ಕೊಟ್ರೂ ಸಾಕಾಗಲ್ಲ. ಯಾಕಂತ ಅಂತಂದರೆ ಅಲ್ಲಿ ಕೆಲಸದ ಜಾಗದಲ್ಲಿ ನಾನು ಯಾವಾಗಲೂ ಏನಾದರೂ ಒಂದು ಹೇಳ್ತಾ ಇರ್ತೀನಿ. ಯಾಕಂದರೆ ಅದು ಒಂದು ತಪ್ಪು ಅಂತಂದರೆ ನಾನು ಅಲ್ಲೇ ಹೇಳ್ಬಿಡ್ತೀನಿ, ಅದು ಕೆಲಸ ಸರಿಗಿಲ್ಲ, ಅದು ಆ ಥರ ಈ ಥರ ಮಾಡಿರಿ, ಈ ಥರ ಮಾಡಿರಿ, ಹಿಂಗೆ ಮಾಡಿರಿ. ಅವ್ರ ಮನ್ಸಿನಲ್ಲಿ ಏನು ಅನ್ಕೋತಾರೋ ನನಗೆ ಗೊತ್ತಿಲ್ಲ. ನಾನು ಹೇಳ್ಬೇಕಾ ಹೇಳ್ಬಿಡ್ತೀನಿ. ಆ ಟೈಮ್ಗೆ ಬೈತಾ ಇರ್ತೀನಿ, ಏನೋ ಒಂದು ಹಂಗೆ ಮಾಡಬೇಡ್ರಿ ಹಿಂಗೆ ಮಾಡಿರಿ ಈ ಥರ ಎಲ್ಲ ಹೇಳ್ತಾ ಇರ್ತೀನಿ. ನನ್ಗೆ ಅವಾಗ ಏನು ಕೋಪ ಮಾಡ್ಕೋತಾರೋ ಏನೋ, ಮನ್ಸಲ್ಲಿ ಏನು ಅನ್ಕೋತಾರೋ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಯಾರ್ಯಾರ ಮನ್ಸಿನಲ್ಲಿ ಏನೇನೈತೆ ನಾವು ಹೇಳೋಕ್ಕಾಗಲ್ಲ. ಅದು ತಪ್ಪು ಅಂತ, ಅದು ಕೆಲಸ ಸರಿಗಿಲ್ಲ ಅಂತಂದಮೇಲೆ ಅದು ಕೆಲಸ ಸರಿಗಿಲ್ಲ ಅಂತ ಹೇಳೋಕ್ಕೆ ಏನು, ಅದು ಏನಿದ್ರು ನಾವು ಹೇಳ್ಬಿಡ್ಬೇಕು. ನನ್ನ ಮನ್ಸಿನಲ್ಲಿ ಮಡಿಕೊಳ್ಳೋದು. ನೋಡಿರಿ, ಇವರು ಅಣ್ಣನ ಸ್ಥಾನದಲ್ಲಿ ಇಟ್ಕೊಂಡು ನನಗೆ ನೂರು ರೂಪಾಯಿ ಕೊಟ್ಟು ಚೆನ್ನಾಗಿರಕ್ಕ ನೀನು ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿದ್ರು. ನೋಡಿ ಸ್ನೇಹಿತರೆ, ಎಲ್ಲೋ ಅಣ್ಣ ಅವರೇ ಆ ಜಾಗದಲ್ಲಿ ನಿಂತ್ಕೊಂಡು ನನಗೆ ಆಶೀರ್ವಾದ ಮಾಡವ್ರೆ. ಈ ಪ್ರೀತಿ ವಿಶ್ವಾಸ ನಾನು ಸಾಯೋವರೆಗೂ ತೀರ್ಸೋಕ್ಕಾಗಲ್ಲ. ನಾನು ಇಲ್ಲಿ ಕೆಲ್ಸಕ್ಕೆ ಸೇರಿ ಹತ್ತು ವರ್ಷ, ಕೊರೋನಾ ಇಲ್ಲ ಅಂದಿದ್ದಿದ್ರೆ ಹತ್ತು ವರ್ಷ ಆಗ್ಬಿಟ್ಟಿರೋದು, ಮಧ್ಯದಲ್ಲಿ ಗ್ಯಾಪ್ ಆಯಿತು. ಅವತ್ತೊಂದು ದಿನ ಈ ಆರನೇ ತಾರೀಕು ಈ ವರ್ಷ ಅಂತೂ ನಾನು ಮರೆಯೋಕ್ಕೆ ಆಗಲ್ಲ ಸ್ನೇಹಿತರೆ. ಯಾಕಂದರೆ ಯಾವಾಗೂ ನನಗೆ ಇಷ್ಟು ಪ್ರೀತಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನನಗೆ ಗೊತ್ತಿಲ್ಲದೇನೆ ನಾನು ಕೇಕನ್ನು ಸುಧಾ ಕಟ್ ಮಾಡಿದ್ದೀನಿ ಸ್ನೇಹಿತರೆ. ಕೇಕು ಬೇರೆ ತೊಗೊಂಡು ಬಂದಿದ್ರು. ಅಂದರೆ ಅಲ್ಲಿ ಯಾರ್ದು ಬರ್ತಡೇ ಇರುತ್ತದೋ ಅವ್ರಿಗೆ ಕೇಕ್ ಕಟ್ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಕೇಕ್ ರೆಡಿ ಮಾಡಿದರು. ನನಗೆ ಗೊತ್ತೇ ಇಲ್ಲ, ಆದರೂ ನನ್ನ ನನ್ನ ಬರ್ತಡೇ ಅಂತ ನಾನು ಹೇಳೇ ಇರಲಿಲ್ಲ. ಸರಿ, ಇವತ್ತು ಯಾಕೆ ಬರ್ತಡೇ ಐತೆ ಅಂತ ಕೇಳಿದ್ರು. ಆಮೇಲೆ ನಾನು ಅಯ್ಯೋ ನನ್ನ ಮನಸ್ಸಲ್ಲೇ ಅಂದ್ಕೊಂಡೆ, ನನ್ನ ಬರ್ತಡೇ ಇತ್ತು ಅಂತ. ಮತ್ತು ಅಲ್ಲಿರೋರೆಲ್ಲ ಅಕ್ಕಂದು ಬರ್ತಡೇ ಅಕ್ಕಂದು ಬರ್ತಡೇ ಅಂತ ಮತ್ತೆ ಕರೆದು ಕೇಕ್ ಕಟ್ ಮಾಡಿಸಿದ್ರು ಸ್ನೇಹಿತರೆ. ನೋಡಿರಿ, ಕೇಕು ಯಾವತ್ತೂ ನಾನು ಕಟ್ ಮಾಡ್ದೋಳೆ ಅಲ್ಲ, ಇದೇ ಫಸ್ಟು. ನನ್ನ ನನ್ನ ಬರ್ತಡೇಗೆ ಅಂತ ನಾನು ಕಟ್ ಮಾಡಿಲ್ಲ ಸ್ನೇಹಿತರೆ. ನನ್ನ ಮಗನ ಬರ್ತಡೇಗೆ ಅಂತ ಅವನ ಕೈನಲ್ಲಿ ಹಿಡ್ಕೊಂಡು ಕಟ್ ಮಾಡ್ತಿದ್ದೀನಿ. ನನ್ನ ಬರ್ತಡೇಗೆ ನಾನು ಹುಟ್ಟಿ ಬೆಳೆದಾಗಿಂದ ಇದೇ ಫಸ್ಟ್ ಟೈಮು ನಾನು ಕೇಕ್ ಕಟ್ ಮಾಡಿರೋದು. ಈ ಪ್ರೀತಿ ವಿಶ್ವಾಸನ ನಾನು ಯಾವತ್ತೂ ನಾನು ಮರೆಯಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಇರೋರೆಲ್ಲ ಅಷ್ಟೇ, ನಾವು ಏನೋ ಚಿಕ್ಕ ಕೆಲಸನೇ ಮಾಡ್ಬೋದು, ಅಷ್ಟೇ ಗೌರವದಿಂದ ನನ್ನನ್ನು ಕಾಣ್ತಾರೆ ಸ್ನೇಹಿತರೆ. ಪ್ರತಿಯೊಬ್ಬರೂ ಅಷ್ಟೇ ಅಷ್ಟೇ ಮರ್ಯಾದೆ ಕೊಡ್ತಾರೆ. ಅದು ಏನೋ ಗೊತ್ತಿಲ್ಲ, ನನ್ನನ್ನು ಎಲ್ಲರೂ ಅಂತಾರೆ, ಅಕ್ಕ ನಿಮ್ಮನ್ನು ನೋಡಿದ್ರೆ ಹೆದರ್ಕೋತಾರೆ, ನಿಮ್ಮನ್ನು ನೋಡು ನೋಡಿದ್ರೆ ಹೆದ್ರುಕೊಳ್ಳೋ ಅಂಥದ್ದು ನನ್ನ ಹತ್ರ ಏನಾಯ್ತೋ ಏನೋ ನನಗಂತೂ ಒಂದೂ ಗೊತ್ತಿಲ್ಲ. ಆದರೆ ಎದ್ರು ಎದ್ರುಕೆ ಪಡೋ ಆ ಥರ ನಾನೇನು ಮಾಡಿಲ್ಲ. ಆದರೆ ಅಷ್ಟೇ ಗೌರವದಿಂದ ಅಷ್ಟೇ ಪ್ರೀತಿಯಿಂದ ಏನಾದರೂ ಹೇಳಿದ್ರೆ ಎದುರು ಜವಾಬು ಕೊಡಲ್ಲ. ಸರಿ ಆಯಿತು ಸರಿ ಆಯಿತು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಕಾಣಿಸ್ತಾರೆ ಸ್ನೇಹಿತರೆ. ನೋಡಿ, ಇವರು ನನ್ನ ಕೆಲ್ಸಕ್ಕೆ ಸೇರಿ ಮೂರು ವರ್ಷ ಆಯಿತು. ಇವರು ಅರಿಶಿನ ಕುಂಕುಮ ಬಳೆ ಐನೂರು ರೂಪಾಯಿ ಇಟ್ಟು ನನಗೆ ಕೊಟ್ಟವ್ರೆ ತಾಯಿ ಸ್ಥಾನದಲ್ಲಿ. ನನ್ನ ಇವರನ್ನ ಕೆಲ್ಸಕ್ಕೆ ಸೇರಿ ಮೂರು ವರ್ಷದಿಂದ ನನ್ನ ತಾಯಿ ಥರನೇ ನಾನು ನೋಡ್ತಾ ಇದ್ದೀನಿ. ನೋಡ್ರಿ, ಈ ವಯಸ್ಸಿನಲ್ಲಿ ಆ ಕೆಲಸ ಮಾಡೋ ಇದೇ ಅಲ್ಲ, ಆ ಥರ ಕೆಲಸ ಮಾಡಿ ಮಾಡಬೇಕಾಗಿರೋದೇ ಇಲ್ಲ ಸ್ನೇಹಿತರೆ. ಆದರೂ ಬಂದು ಇವ್ರು ಕೆಲಸ ಮಾಡ್ತಾರೆ ಅಂದರೆ ಇವರು ನಿಜವಾಗ್ಲೂ ನಾವು ಗೌರವಿಸಲೇಬೇಕು ಸ್ನೇಹಿತರೆ. ಅವತ್ತಿಂದ ಇವತ್ತವರೆಗೂ ನನ್ನ ತಾಯಿ ಸ್ಥಾನದಲ್ಲೇ ನಿಂತ್ಕೊಂಡು ನೋಡಿದ್ದೀನಿ. ಯಾಕಂದರೆ ಅಷ್ಟು ವಯಸ್ಸಾದಮೇಲೆ ನಮ್ಗಳ ಕೈನಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಆದರೂ ಬಂದು ನಮ್ಮ ಸಮ ನಿಂತ್ಕೊಂಡು ಕೆಲಸ ಮಾಡ್ತಾರೆ ಅಂದರೆ ಇವ್ರನ್ನ ಮೆಚ್ಚಲೇಬೇಕು ಸ್ನೇಹಿತರೆ. ನಿಜವಾಗ್ಲೂ ನಾನು ದೇವ್ರ ಸತ್ವಾಗ್ಲೂ ಒಂದೊಂದು ಸರಿ ನಂಗೆ ನಿಜವಾಗ್ಲೂ ಬೇಜಾರಾಯ್ತದೆ, ಇಷ್ಟು ವಯಸ್ಸಾದರೆ ನಮ್ಗಳ ಕೈ ಇವಾಗೇ ನಮ್ಗಳ ಕೈ ಮಾಡೋಕ್ಕಾಗಲ್ಲ. ನೋಡ್ರಿ, ಇವರೇ ಅಕ್ಕ ಸ್ಥಾನದಲ್ಲಿ ನಿಂತ್ಕೊಂಡು ನನಗೊಂದು ಸೀರೆ ಕೊಟ್ಟರು. ಅದು ನನಗಿನ್ನ ಅವ್ರು ದೊಡ್ಡವರು, ಆದರೂ ನನ್ಗೆ ಅಕ್ಕ ಅಂತಾರೆ. ಏನೋ ಗೊತ್ತಿಲ್ಲ, ನಾನು ಎಷ್ಟು ಸರಿ ಕೇಳ್ತೀನಿ, ಏನೋ ಗೊತ್ತಿಲ್ಲ ಅಕ್ಕ ಬಾಯಲ್ಲಿ ಬರುತ್ತೆ ಅಂತೀನಿ ಅಂತಾರೆ. ಅದೇ ಏನೂ ಗೊತ್ತಿಲ್ಲ. ಇವಳು ನೋಡ್ರಿ, ಇವಳು ಒಂದು ಸೀರೆ ತೊಗೊಬಂದು ಕೊಟ್ಲು. ಅದು ಎರಡೂ ಸೀರೆನೂ ನಾನು ನಿಮ್ಗೆ ಒಂದ್ಸರಿ ವಿಡಿಯೋ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ನೋಡ್ರಿ, ಇವಳು ನನ್ನ ತಂಗಿ ತಂಗಿ ಥರನೇ ತಂಗಿ ಸ್ಥಾನದಲ್ಲಿ ನಿಂತ್ಕೊಂಡು ಇನ್ನೂರು ರೂಪಾಯಿ ಬಳೆ ಹಾಕಿಸ್ಕೊಳಕ ಅಂತ ಹೇಳ್ಬಿಟ್ಟು ಕೊಟ್ಲು. ಈ ಪ್ರೀತಿ ವಿಶ್ವಾಸ ಯಾವತ್ತೂ ನನ್ನ ನಾನು ಮರೆಯೋಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ನಾನು ಯಾವಾಗಲೂ ಅಷ್ಟೇ, ನಾನು ಎಲ್ಲಿ ಹೋದ್ರೂ ನಾನು ಯಾರಿಗೂ ನಾನು ಅಷ್ಟು ಬೈದ್ರೂ ಯಾರನ್ನು ಏನೋ ಒಂದು ಅಂದ್ರೂ ಮತ್ತೆ ಅವ್ರು ಮಾತು ಬಿಟ್ರು ನಾನು ಮಾತಾಡ್ಬಿಡ್ತೀನಿ. ಅದು ಮನಸ್ಸಿನಲ್ಲಿ ನಾನು ಇಟ್ಕೊಳ್ಳಲ್ಲ. ಏನು ನನ್ನ ಮನಸ್ಸಿನಲ್ಲಿ ಏನಾರು ಇದ್ದರೆ ಈ ಈ ಥರನೇ ಅಂತ ಹೇಳ್ಬಿಡ್ತೀನಿ ಸ್ನೇಹಿತರೆ. ನಾನು ಓದುವಾಗಿಂದ ಇವಾಗಿಂದ ನಾನು ಹುಟ್ಟಿ ಬೆಳೆದಾಗಿಂದ ನಾನು ನನ್ಗೆ ಯಾರನ್ನು ಸುಧಾ ನನ್ನ ಇಷ್ಟು ವರ್ಷ ಆಗೈತಲ್ಲ, ಇಷ್ಟು ವರ್ಷದಿಂದ ನನಗೆ ಯಾರನ್ನು ನಾನು ಓದಿರೋ ನನ್ನ ಕ್ಲಾಸ್ಮೇಟಿಂದ ಹಿಡಿದು ಇಲ್ಲಿವರೆಗೆ ಇವಾಗ ನಾನು ಕೆಲಸ ಮಾಡ್ತಾ ಇರೋವರೆಗೂ ನಾನು ಯಾರನ್ನೂ ಮರ್ತಿಲ್ಲ ಸ್ನೇಹಿತರೆ. ಎಲ್ಲ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಅದು ಮರೆಯೋಕ್ಕಾಗದೇ ಇರೋ ಅಂಥದ್ದು. ಎಲ್ಲೋ ಹುಟ್ಟುತ್ತೀವಿ, ಎಲ್ಲೋ ಬೆಳಿತೀವಿ, ಎಲ್ಲೋ ಬರ್ತೀವಿ ನೋಡ್ರಿ, ಹೇಳೋಕ್ಕಾಗಲ್ಲ. ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇದ್ದೆ ಸ್ನೇಹಿತರೆ, ಅಲ್ಲೂ ಆ ಥರನೇ ಜನನ ನನ್ನನ್ನು ತುಂಬ ಇಷ್ಟಪಡ್ತಾ ಇದ್ರು. ಮನೆಗೆ ಬಂದು ನನ್ನ ಮಗಳು ಮಗಳಿಗೆ ಕೇಕ್ ಎಲ್ಲ ಕಟ್ ಮಾಡಿಸ್ಬಿಟ್ಟು ಹೋಗಿದ್ರು. ಈಗ ಅವ್ರು ಎಲ್ಲಿ ಅವರೇ ಅಂತನೂ ನನಗೆ ಗೊತ್ತಿಲ್ಲ. ಆದರೂ ನಾನು ಅವರನ್ನ ಜ್ಞಾಪನ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೂ ತುಂಬ ಜನನ ನಾನು ಇವಾಗ ಸೆಂಟ್ರ್ನಲ್ಲಿ ತುಂಬ ಜನನ ನಾನು ಫ್ರೆಂಡ್ಶಿಪ್ ಮಾಡ್ಕೊಂಡೆ. ಆದರೂ ಅವರು ಎಲ್ಲೋ ಖಾಲಿ ಮಾಡಿ ಮನೆಗಳು ಖಾಲಿ ಮಾಡ್ಕೊಂಡೋದ್ರು. ಅವರು ನನ್ನ ಮನಸ್ಸಿನಲ್ಲಿ ಅವರು ಅವ್ರ ಫೋಟೋಗಳೆಲ್ಲನೂ ನಾನು ಇಟ್ಕೊಂಡಿದ್ದೀನಿ. ನೋಡ್ರಿ, ಇದು ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡಬೇಕಾಗಿದ್ರೆ ತೆಗ್ದಿರೋ ಫೋಟೋ ಸ್ನೇಹಿತರೆ. ಇದು ತೆಗೆದು ಇವಾಗ ನೋಡ್ರಿ, ನನ್ನ ಮಗಳಿಗೆ ಇವಾಗ ಇಪ್ಪತ್ತೊಂದು ವರ್ಷ.
ಅದು ಮೂರು ವರ್ಷನೋ ಏನೋ ಅವಳಿಗೆ ಅವಾಗ ಬರ್ತಡೇ ಮಾಡೋಕ್ಕೆ ಗಾರ್ಮೆಂಟ್ಸಿಂದ ಬಂದು ಪಾಪ ಕೇಕ್ ಕಟ್ ಮಾಡಿಸಿ ಹೋಗಿದ್ರು ಸ್ನೇಹಿತರೆ. ನೋಡಿರಿ, ಯಾರನ್ನೂ ನಾನು ನಾನು ನಿಜವಾಗ್ಲೂ ನಾನು ಮರೆಯೋಕ್ಕಾಗೋದೇ ಇಲ್ಲ. ಆ ಪ್ರೀತಿ ಅದು ಕೊಡ್ತಾರಲ್ವ, ಆ ಪ್ರೀತಿ ವಿಶ್ವಾಸ ನಾವು ಸಾಯೋವರೆಗೂ ಮರೆಯೋಕ್ಕಾಗಲ್ಲ ಸ್ನೇಹಿತರೆ. ಎಲ್ಲೋ ಹುಟ್ಟಿದ್ದೀವಿ, ಎಲ್ಲೋ ಬೆಳೆದಿದ್ದೀವಿ, ಎಲ್ಲೋ ಬರ್ತೀವಿ, ಎಲ್ಲಿ ಏನೇನಾಯ್ತದೋ ಗೊತ್ತಿಲ್ಲ. ಇರೋವರೆಗೂ ಚೆನ್ನಾಗಿರಬೇಕು. ಚೆನ್ನಾಗಿದ್ದು ಒಬ್ರಿಗೆ ಏನು ಇದು ಮಾಡ್ದಿರಾ, ಒಬ್ರು ಮಾತಾಡ್ದಿರಾ, ಒಬ್ರು ಕೆಟ್ಟದ್ದು ಬಯಸ್ತೀರಾ, ಒಂದು ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ಕೊಂಡು ಹೋಗೋದೇ ಜೀವನ. ಇವತ್ತಿರ್ತೀವಿ, ಮಲಗಿರ್ತೀವಿ, ಎದ್ದೊಳ್ತೀವೋ ಎದ್ದೊಳಲ್ವೋ ಗೊತ್ತಿಲ್ಲ. ಇರೋವರೆಗೂ ಚೆನ್ನಾಗಿರ್ಬೇಕು ಸ್ನೇಹಿತರೆ, ಅಷ್ಟೇ. ನಾನು ಇವಾಗ ಕೆಲಸ ಮಾಡ್ತಾ ಇದ್ದೀನಿ. ಹೆಂಗೆ ನಾನು ಹೋಗಿದ್ದೀನೋ ಅದೇ ಪ್ರೀತಿ ವಿಶ್ವಾಸ, ಇವಾಗ ಯಾವ ಪ್ರೀತಿ ವಿಶ್ವಾಸ ಆಯಿತೋ ಅದೇ ಪ್ರೀತಿ ವಿಶ್ವಾಸದಿಂದ ಅಲ್ಲಿಂದ ನಾನು ಕೆಲಸ ಬಿಟ್ಟು ಬಂದರೆ ಸಾಕು ಸ್ನೇಹಿತರೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.